ಸಾವಿರ ಹಳ್ಳಿಯ ಸರ್ದಾರ ಈ ರಂಗೇಗೌಡ, ರಂಗದಲ್ಲಿ ಗರ್ಜಿಸುವ ಹುಲಿ. ನನ್ನ ಹಿಂದೆ ಬಂಡಾಯ ಬಂಡ ಮಕ್ಕಳು ರೋಗವನ್ನು ಚಂಡಾಡಿ ಕಾಲನ ಪಟ್ಟಬಲ ಆಡುವ ಪರಾಕ್ರಮಿ. ಈ ಗೌಡ ಒಲಿ ಬಂದವರಿಗೆ ಹಿತ ಚಿಂತಕ, ಮುಡಿದು ಬಂದವರಿಗೆ ನರಹಂತಕ. ಲೇ ಬಿಟ್ಟೆ, ಲಜ್ಜೆ ಆಗ್ತಾ ಇದೆಯಾ?
ಇಲ್ರಿ ಗೌಡ, ದೇವಿ ದಾನ ಮಾಡ್ತೀನಿ, ದೇವಿ ದಾನ.
ಲೇ ಶೆಟ್ಟಿ, ಯಾವ ದೇವಿ ದಾನ ಮಾಡ್ತಿದ್ದಿಲ್ಲ? ಗೋದೇವಿನೋ, ಮಾದೇವಿನೋ, ಇಲ್ಲ ಶ್ರೀದೇವಿನೋ?
ಗೌಡ್ರ, ಬಾಳ ರಸಿಕ್ರಿ ನೀವು. ಬರೇ ನಿಮ್ಮ ಹಳ್ಳಿ ಹೆಸರು ಹೇಳಾಕ ಅವ್ರಿಗೆ ಮದುವೆ ಆಗಿ ಹೋಗ್ಯಾರ. ಮದುವೆ ಆಗಿ ಹೋಗಿ ಮೂರ್ ಮಕ್ಕಳನ್ನ ಹಡ್ದಾರ. ಅವ್ರ ಸುಖ ಇದಾರ ಬಿಡ್ರಿ. ಅವ್ರದ್ದು ಏನು, ಅವ್ರ ಅವ್ರ ಹತ್ರ ಇದಾರ ಅವ್ರು.
ಲೇ ಶೆಟ್ಟಿ, ನನ್ನ ಮನೆ ಕೇಳಿ ಹುಟ್ಟಿದಲ್ಲೇ.
ಎಲ್ಲಾ ಜನರಿಗೆ ಎಲ್ಲ ಸಿಗಟನ್ನು ಹೇಳಿ ಎಲ್ಲಿ ಬರ್ಲಿ ನನ್ನ ಕಿಮ್ಮತ್ತ?
ಗೌಡ್ರ ಮೂರು ಮೂರು ಬಿಟ್ಟು ನಿಂತಾರ. ಊರು ದೊಡ್ಡರ್ರಿ ಗೌಡ್ರ, ಊರಿ ದೊಡ್ಡರ. ಉಪ್ಪು ತಿನ್ನರ ಖಾರ ತಿನ್ಲೇಬೇಕ. ತಪ್ಪು ಮಾಡ್ದಂತ ಸಹಿಸಿಕನಾರ. ಈಗಿನ ರಾಜಕೀಯದಾಗ್ರಿ ನೀವು ಇನ್ನು ಇಂದು ನಿಮ್ಮ ಅಣ್ಣ ಅವ್ರು ಸಿಡಿ ರಿಲೀಸ್ ಆಗಿಲ್ರಿ ಗೌಡ್ರ, ರಿಲೀಸ್ ಆಗಿಲ್ಲ.
ಹಾ, ಅದು ಒಂದ ಬಾಕಿ ಇತ್ತು ನೋಡ್ಲೆ. ಇನ್ನು ಅದನ್ನೇ ಯಾಕೆ ಬರ್ತೆ? ಅದನ್ನು ಮಾಡೇ ಬೇಡ. ಇನ್ನೇನು ಬರ್ತದೆ ನನ್ನ ಕಿಮ್ಮತ್ತ? ನನಗೆ ಯಾವ್ದು ಆಗ್ತದೆ?
ಆತ ಎದುರಲ್ಲ.
ಯಾಕೆ ಏನಲ್ಲೇ?
ಅಡ್ಡ ತಡ್ಕೊಳತ್ತೀರಿ, ತಡ್ಕೋರಿ ತಡ್ಕೋರಿ. ಅಲ್ರಿ ಗೌಡ್ರ, ಮಾಯಿನ ಮನುಷ್ಯ ಮಂಗೆ ಇದ್ದಂಗ್ರಿ, ಮಂಗೆ ಇದ್ದಂಗ. ಮಂಗ್ಯ ಸುಮ್ಮಿದ್ರಿ ಒಳಗಿನ ನಿಂಗೆ ಸುಮ್ಮಿರ್ಬೇಕ್ರಲ್ಲ. ಮನೆ ಶಿವಲಿಂಗ ಮನೆಗೆ ಹೋಗಿದಲ್ಲ, ಆ ಪಾರದ ಕೆಲಸ ಆತೇನ್ರಿ?
ಈ ರಂಗೇಗೌಡ ಮೊದಲು ಕಣ್ಣಿಡಲ್ಲ. ಮನಸ್ಸು ಮಾಡಿದ್ರ ಆ ಹೆಣ್ಣು ನನ್ನ ತೋಟಕ್ಕೆ ಬಂದು ಬರಲೇ. ಅಂದು ಪಾರ್ವತಿಯ ಶೀಲ ಈ ರಂಗೇಗೌಡ ಪಾಲಾಯ್ತು. ನನ್ನ ರೋಜಾಗ್ನೆ ತುಂಬಿ ಆನೆ ಹೋಯಿತು.
ಗೌಡ್ರ, ಆಕಿನ ಏನ್ ಸುಡ್ತೀರಿ? ಒಂದ್ ಗೋವಾ ಹೋಗೊಂಡ್ರಿ, ಅಲ್ಲಿ ಗೋವಾ ಬೀಚ್ನಾಗ ಫಾರೆನ್ ಹುಡುಗಿಯರಿ ಪೋಸ್ ಕೊಟ್ಟ ಒಂದು ನೈಟ್ ಕ್ರಿಕೆಟ್ ಆಡಿ ಬಂದ್ಬಿಡೋಣ್ರಿ.
ಹಂಗಾದ್ರ ಆ ಗೋವಾ ಹುಡುಗಿನ ಇಲ್ಲೇ ಕಳಿಸ್ತಾನ. 5 ನಿಮಿಷ ತಡಿಲ್ಲ, ನೋಡೇ ಬಿಡೋಣ.
ತರಸ್ರಿ ತರಸ್ರಿ.
ಶೆಟ್ಟಿ, ಹೆಂಗಿತ್ತಪ್ಪ ಇವ ಪಾರಿನ ಹುಡುಗಿದ ಡ್ಯಾನ್ಸ?
ಭಾರಿ ಐತ್ರಿ. ಗಿಚ್ಚ್ ಗಿಚ್ಚ್.
ಒಂದು ರಜೆ ಮೇಲೆ ಸೇಡಿಗೆ ಸೇಡು ತೀರಿಸಿಕೊಳ್ಳ ಬಿಟ್ಟಿಲ್ಲ ಈ ರಂಗೇಗೌಡ. ಶಿವಲಿಂಗನ ಹೆಂಡತಿ ಪಾರ್ವತಿ ಶೀಲ ಸಾಯ್ದು ಅವಳ ಬಿಟ್ಟ ಜೋಳಕ್ಕೆ ಬೆಂಕಿ ಹಚ್ಚ ಹೆಸರಿನ ಹೊಲ ಅವನ ಮನೆಯ ಸುಟ್ಟ ಮುಖ ಮಾಡಿಬಿಟ್ಟೆ. ಯಾರದು? ನನ್ನ ಸೇಡಿನ ರೋಷ.
ಗೌಡ್ರ, ನೀವು ಹೊಲ ಹರಿಸಿ ಶೇರ್ ತೀರ್ಸ್ಕೊಂಡ್ರಿ. ಆ ಶ್ರೀರಾಮ ದಿಂಡಿನ ರೇಸಿ ಎತ್ತಿನ ಬಂಡಿ ರೇಸಿ ಬರುವ ಎತ್ತಿನ ಮದ್ದು ಕೊಟ್ಟು ಸಾಯಿಸ್ಬಿಟ್ಟನಂತ್ರಿ, ಸಾಯಿಸ್ಬಿಟ್ಟನ.
ಶಬಾಷ್! ಶಬಾಷ್! ನನ್ನಿಂದ ಮಣ್ಣಾಗ್ಲೇ ಆ ಶ್ರೀರಾಮನ ಮಂಟನ ಬೀದಿಗೆ ಬಂದು ಬೀಳೆ ಆ ಬಿಕಾರ ಶ್ರೀರಾಮನ ಮಂಟನ.
ಗೌಡ್ರ, ಗುರು ಹತ್ಯೆ ಗೋ ಹತ್ಯೆ ಮಹಾ ಪಾಪದ ಕೆಲಸ ರೀ ಗೌಡ್ರ, ಮಹಾ ಪಾಪದ ಕೆಲಸ. ಮಾಡಿದ ಪಾಪ ನಮ್ಮ ಮಣ್ಣಾಗ ನಮ್ಮನ್ನ ಬಿಡುದಿಲ್ಲ ಗೌಡ್ರ.
ಜೀವಂತ ಗೋವು ಕಡು ತಿನ್ನು, ಅದರ ಮಾಂಸ ತಿನ್ನುವ ಈ ನಾಡಿನಲ್ಲಿ ಎಲ್ಲಿದೆ ನ್ಯಾಯಕ್ಕೆ ನಡೆ?
ಗೌಡ, ಚಿಗುರು ಮೀಸಿ ಶ್ರೀರಾಮ ಭರತ ಬಾಳ ಪಗರ್ ತೋರಿಸಿದಾರ್ರಿ. ಪಗರ್ ಸಡ್ಡು ಹೊಡೆದಾರ. ಮತ್ತೆ ಹಿಂಗೆ ಅವ್ರ ಅಡ್ಡಾಡ ಕಡಿದ್ರೆ ಶೇಷ್ ಬಿಡ್ಬೇಕು ಅವ್ರನ್ನ.
<laughs> ಹುಲಿ, ನಾನೇ ಹುಲಿ ಅಂತ ಮೆರೆದ ಶಿವಪಾಲನ ಕಥೆ ಏನಾಯ್ತು? ಒಬ್ಬನೇ.
ಹೋಗಿ ಗೋಹತ್ಯೆ ನಿಲ್ಲಿಸಂತ ಹೇಳಿ ಅವನ ಹೊಂಚ ನೋಡಿ ಸಂಚೆ ಹಾಕಿ ಕೊಂದು ಬಿಡಲ್ಲ. ಏನಾಯ್ತು ಅವನ ಕತೆ?
ಶಿವ ಉಪ್ಪರ ಗಂಡ ಇದೆ. ಹುಲಿ ರೀ ಗೌಡ್ರ, ಹುಲಿ. ಹಂಗಂತೇಳಿ ಅವ್ರ ಕೀರ್ತಿ ನಾಡ್ ಮೇಲೆ ಅಶ್ರಾಮದಾಗೈತ್ರಿ, ಅಶ್ರಾಮದಾಗೈತೆ.
ಈ ಡಾನ್ ಚಕ್ರವರ್ತಿ ಭೂಮಿಗೆ ಕಾಲಿಟ್ಟ ಅಂದ್ರೆ ಪ್ರಳಯ ಶುರುವಾಗುತ್ತೆ. ಹುಲಿ ಹೊಡಿಬೇಕಾದ್ರೆ ಬೇಟೆಗಾರನಾಗಿರ್ಬೇಕು, ಕುಸ್ತಿ ಹಿಡಿಬೇಕಾದ್ರೆ ತಾಲೀಮು ಮಾಡಿರ್ಬೇಕು,
ಮಟನ್ ತಿನ್ಬೇಕ್ರಿ ಆಟ.
ನನ್ನ ಜೊತೆ ಕಾದಾಡ್ಬೇಕಾದ್ರೆ ವೈರಿಗುಂಡಿಗೆ ಗಟ್ಟಿ ಇರಬೇಕು.
ಬಾ ಚಕ್ರವರ್ತಿ ಬಾ. ನನ್ನ ಕರೆಗೆ ಒಗ್ಗೊಟ್ಟು ಇಂಗ್ಲೆಂಡ್ ಇಂಡಿಯಾಗೆ ಬಂದಿಲ್ಲ, ತುಂಬಾ ಸಂತೋಷ. ಹೇಗೆ ನಡೀತಾ ಇದೆ ನಿನ್ನ ಡ್ರಗ್ಸ್ ಮಾಫಿಯಾ ದಂಧೆ?
ಈ ಹುಲಿ ಚಕ್ರವರ್ತಿ ಇಂಡಿಯಾಕ್ಕೆ ಬಂದಿರೋದು ನಿನಗೆ ಭೇಟಿ ಆಗಲ್ಲ, ವೈರಿಗಳನ್ನು ಭೇಟಿ ಆಗಲ್ಲ. ನಮ್ಮ ಮೇಂಟರ್ಗೆ ಕಾಲೇಜ್ ಹುಡುಗರ ಮುಖಾಂತರ ಡ್ರಗ್ಸ್ ಸಪ್ಲೈ ಮಾಡಿಸಿ ಕೋಟ್ಯಾಧಿಪತಿ ಅನ್ಸೋದು.
ಹಾ, ಸಮಯ ಸಾಧಿಸಿ ಚೀರೋ ಸುನಾಮಿ ಈ ರಂಗೇಗೌಡ. ಆ ಶ್ರೀರಾಮ ಶಿವಲಿಂಗ ಸಿಕ್ಕರೆ ಅವನು ಮುಗಿಸಿ ಬಿಡು.
ಆ ನಾಸ್ತಿಕ ಶಿವಲಿಂಗ ನಾಸ್ತಿಕರ ಮೇಲೆ ಕಾಲಿಟ್ಟು ಮನದ ಪುಸ್ತಕ ಬರೀತಾರೆ. ಆರ್ಭಟಿಸಿ ಶ್ರೀರಾಮನನ್ನು ಗಾಳಿ ಬಿಡಂತೆ ಗಿರಿಕೆ ಹೊಡಿಸುವೆ.
ಅವ್ರ ಕೈಯಲ್ಲಿ ಕೊಟ್ಟು ನೋಡ್ರಿ ಅಂದ್ರ ನಿತ್ತಲ್ಲಿ ನೀವು ಇಡ್ಲಿ ಇಡ್ತೀರಿ, ಇಡ್ಲಿ ಇಡ್ಲಿ. ಅವನ ಅರ್ಧಟಕ ವೈರಿಗೆ ತಂಡಿ ಉರಿ ಬರ್ತಾವ, ತಂಡಿ ಉರಿ. ನೀವು ಯಾರಲ್ಲಪ್ಪ ಮಕ್ಕಳೇ?
ಲೇ ಸಕ್ರಿ ವಿಜಯ ಮನೆ ದಕ್ಕದಂತ ತಿಳಿದು ಅಕ್ಕನ ಸೈನ್ಯ ಜೋಡಿ ಹತ್ತವನ್ನು ಮಧ್ಯಮ ರಸದಲ್ಲಿ ಕೊಂದು ಬಿಟ್ಟಲ್ಲ, ಗೋಹಂತಕ ವ್ಯಾಘ್ರ ನೀನು.
ಲೇ ಶ್ರೀರಾಮ, ಅಂದು ನನ್ನ ಚಾವಟಿಯಿಂದ ಹೊಡೆದು ಸೇಡಿಗೆ ಪ್ರದೇಶಿ ಸೇಡನ್ನು ತಿಳಿಸಿಕೊಂಡೇ ಬಿಟ್ಟೆ. ನಿನ್ನ ಎತ್ತುಗಳು ಅಷ್ಟೇ ಆಗಲು ನಿನ್ನ ಹೊಲ ಮನೆಯನ್ನು ಸುಟ್ಟದು ನಾನು.
ಲೇ ಗೌಡ, ಲೇ ಗೌಡ, ಬಾಳ ಗೆದ್ದೆ ಎಂದು ಬೀಗ ಬೇಡ. ಇದೇ ನನ್ನ ಕೊಡಲಿಯಿಂದ ನಿನ್ನ ದೇಹವನ್ನು ತಂಡ ತೊಂಡ ಕತ್ತರಿಸಿ ನಿನ್ನ ಪಾಪಕರ ಮೇತನ್ನು ಸುಲಿದು ಈ ನಾಡಿನಲ್ಲಿ ನ್ಯಾಯ ನೀತಿ ಧರ್ಮ ತಲೆ ಎತ್ತ ಇದು ಮಾಡ್ತೇನೆ ಮಗನೇ. ಲೇ ಶ್ರೀರಾಮ, ನಿಮ್ಮ ಬದಿಗೆ ಬೆಂಕಿ ಹಚ್ಚಿ ಕಣಿಗೆನು ಬೂದಿ ಮಾಡಿದ ಭೂಪ ಈ ಚಕ್ರವರ್ತಿ. ಏ? ಲೇ ಚಕ್ರವರ್ತಿ, ಮೊದಲು ನೀ ನಿನ್ನ ರಕ್ಷಣೆ ಮಾಡ್ಕೋ. ಪೊಲೀಸ್ ಕಂತ ತಿರುಗುವ ತಿರುಬಕ್ಕೆ ಮಗ ಏನು? ಮಳೆ ಬಂದರೆ ಗುಡುಗು ಮಿಂಚು ಸಿಡಿಲು ಬರುತ್ತೆ. ಈ ಶ್ರೀರಾಮ ಎಂಟ್ರಿ ಕೊಟ್ಟ ಅಂದ್ರೆ ಊರಿಗೆ ನಡಕ ನಡಕ ಬರುತ್ತೆ ಮಗನೇ.
ಬಾಳ್ ಮಾತಾಡಬೇಡ ಶ್ರೀರಾಮ. ಇದು ನಮ್ ಗೌಡ್ರು ಮಾಡ್ತಾರ ಅನ್ನಕ ನಿನ್ನ ತಲೆ ಏನೈತಪ್ಪ ಪುರಪ್ಪ?
ಏ ಶಕ್ತಿ, ಕೋರ್ಟ್ ಬಿದ್ದಿರ್ಬೇಕು ಸಾಕ್ಷಿ ಮೇಲಿರುವ ಭಗವಂತನಿಗೆಲ್ಲ. ಅವನ ಅಪ್ಪ ನನಗಾಯ್ತು ಅಂದ್ರೆ ನಿಮ್ಮೆಲ್ಲರೂ ಚಂಡಾಡಿ ರಕ್ತನ ಕಾವಲಿ ಬಿಡ್ತಾನೆ ಮಗನೇ.
ಹೆಚ್ಚಾಗಿದೆ ಡೀಲ್ ಆಗ್ತೀಯ, ಮೊಚ್ಚಿ ನೋಡಿದ್ರೆ ಸತ್ತೋಗ್ತೀಯ. ನೀ ಇನ್ನೂ ಬಚ್ಚಾಕನು ಹುಚ್ಚಾಸೆ ಬಿಡು, ಹೊಟ್ಟೋಗು ಇಲ್ಲಿಂದ.
ನಿಮ್ಮಂತ ಡಾನ್ಗಳನ್ನು ಪ್ಲಾನ್ ಮಾಡಿ ನಿಮ್ಮ ಬೆಕ್ಕಿಸಿ ಬರೋ ಘಾತಕ ಶ್ರೀರಾಮ. ಈ ನಾಡಿನಲ್ಲಿ ಕಂಡು ಬಯಸೋ ನಿಮ್ಮಂತರನ್ನು ರೊಟ್ಟ ಚಂಡಾಡಿ ನಿನ್ನಂತ ಆಗ್ಬಿಡಬಾರ ಹುಡುಗಿಯನ್ನು ಬಾಲ ಹೇಗೆ ಕಟ್ಟಬಹುದು ನನಗೆ ಚೆನ್ನಾಗಿ ಗೊತ್ತು. ನಗ್ನ ಮಾಡಿ ಬಗ್ಗ ಅಂದ್ರೆ ಶರಣಾಗತಿ. ಏ ಶ್ರೀರಾಮ, ಯುದ್ಧಕ್ಕೆ ಎಂದೋ ಸಿದ್ಧ ಆದಾನೆ. ಯುದ್ಧ ಮಾಡಿಕಂತ ತಟ್ಟಿ ನಿಂತ ಅಂದ್ರೆ ಮದಗಜ ಹಗುರು ಮೀಸೆ ಹುಡುಗ ಹಗುರು ಗೌಡ. ತಿರುಗಿ ಬಿದ್ದೆ ಅಂದ್ರೆ ನಿನ್ನ ಪ್ರಾಣ ಶಿವನ ಪಾದಕ್ಕೆ.
ನಿನ್ನಂತ ಮೊದಲು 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 ಬಯಸದೆ ಈ ಮಾತು ಬಾಹುಬಲಿದಾನ ಈ ರಂಗೇಗೌಡ.
ಈ ಕಲಿಯುಗದಲ್ಲಿ ನ್ಯಾಯ ನೀತಿಗೆ ಬೆಲೆ ಇಲ್ಲ. ಹಣ, ಆಸ್ತಿ, ಅಂತಸ್ತಿ ಮೂರಕ್ಕೆ ಬೆಲೆ ಇದೆ. ಯಾತರ
ಲೇ ಬಬ್ಬಿಗೌಡ, ಈ ಚಿಗುರಿ ಮಿಶಿ ಹುಡುಗ ಹಗರನ್ನು ತಿಳ್ಕೊಬೇಡ. ಹೊಡೆದು ಹಿಡಿದು ನಿಂತ ಅಂದ್ರೆ ನಿಮ್ಮನ್ನ ಪುರುಷ ಸಂವಾದ ಖಂಡಿತ. ಆಯಸ್ಸು ಮುಗಿದ ಮೇಲೆ ಯಮ ಬರಲ್ಲ, ಈ ಶ್ರೀರಾಮ ಬಂದೇ ಬರ್ತಾನೆ ನಿಮ್ಮ ರುಂಡ ಚಂಡಾಡೋದಕ್ಕಾಗಿ.
ನಿನ್ನ ವಂಶವನ್ನು ಧ್ವಂಸ ಮಾಡಲಂದ್ರೆ ಹುಟ್ಟಿ ಬಂದ ಈ ಕೆಟ್ಟ ರಂಗೇಗೌಡ. ನೋಡಿದಿಲ್ಲೇ ಚಕ್ರವರ್ತಿ, ಇವನ ಅಹಂಕಾರ. ಇವನಿಗೆ ಸಾಮಾನ್ಯದ ಭಾಗ ತಯಾರು ಮಾಡಬೇಡ. ಇವನು ಬಗ್ಗಿಸಿ ಪಡೆಯುವಂತ ಇನ್ನೊಂದು ಅಸ್ತ್ರವನ್ನ ತಯಾರು ಮಾಡು.
ಮೊಟ್ಲು ಕೊಟ್ರು ಈ ನನ್ನ ಮಗನ ಪೌರುಷ ಇನ್ನೂ ಕಡಿಮೆ ಆಗಿಲ್ಲ ಗೌಡ್ರೆ. ಇವನು ಸಾಮಾನ್ಯದವನಲ್ಲ.
ಈ ಶ್ರೀರಾಮ ಹಸಿರು ಹುಲಿ, ಮ್ಯಾಲ್ ಬಿದ್ರ ವೈರಿಗಳ ಬಲಿ. ನಿಮ್ಮಿಬ್ಬರು ತೆಗಿತಾನ್ರಿ ತೆಗಿ. ನಿಮ್ಗಂಕ ಏನು ನಿಲ್ಗುದಿಲ್ರಿ. ಅವನ್ ತಲೆ ಕೆಡ್ಸ್ಕೋಬೇಡ್ರಿ, ಅವನ್ ತಂಟೆಗೆ ಹೋಗ್ಬೇಡ್ರಿ.
ಏ! ಯಾರ ತಲೆ ಯಾರ ತೆಗೆದ ನೋಡ ಬಿಡೋಣ. ಈ ಸತ್ಯಕ್ಕೆ ನನಗೆ ಸಮಯ ಅಲ್ಲ. ನಾನು ಮತ್ತೆ ಗೋವಾಕ್ಕೆ ಹೋಗಿ ಬಂದ ನಾನು.